ರಾಮೋತ್ಸವಕ್ಕಾಗಿ ರಾಮನೂರಿನಲ್ಲಿ ನಡೀತಾ ಇರುವಂತಹ ತಯಾರಿ, ಒಂದು ಕಡೆ ಭಕ್ತರ ಸಂಭ್ರಮ ಅಲ್ಲಿ ಯಾವ ರೀತಿಯಾಗಿದೆ ಅನ್ನೋ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಇನ್ನೊಂದು ಕಡೆ ಇವತ್ತು ಅಯೋಧ್ಯೆಗೆ ಪ್ರಧಾನಿ ಮೋದಿ ಬರ್ತಾ ಇದ್ದಾರೆ, ಉತ್ತರ ಪ್ರದೇಶಕ್ಕೆ ಬರ್ತಾ ಇದ್ದಾರೆ. ಒಂದು ಲಖನೌ ಅಥವಾ ಅಯೋಧ್ಯೆಯಲ್ಲಿ ಇವತ್ತು ರಾತ್ರಿ ಅವರು ತಂಗಲಿದ್ದಾರೆ. ನಾಳೆ ಬೆಳಿಗ್ಗೆಯಿಂದಲೇ ವಿಧಿವಿಧಾನಗಳು ಆರಂಭ ಆಗತ್ತೆ. ಆ ಎಲ್ಲ ವಿಧಿವಿಧಾನಗಳಲ್ಲೂ ಕೂಡ ಪ್ರಧಾನಿ ಮೋದಿ ಆ, ಭಾಗಿಯಾಗ್ತಾರೆ. ಯಾಕಂದ್ರೆ ಅವರ ನೇತೃತ್ವದಲ್ಲಿ ಆ, ನಡೀತಾ ಇರುವಂತಹ ಕಾರ್ಯಕ್ರಮ. ನಾಳೆ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯನ್ನ ಮೋದಿ ನೆರವೇರಿಸಲಿದ್ದಾರೆ. ನದಿಯಲ್ಲಿ ಸ್ನಾನ ಮಾಡಿ ಗರ್ಭಗುಡಿಗೆ ನೀರನ್ನ ತರಲಿದ್ದಾರೆ. ಅದಾದ ನಂತರ ಪ್ರಾಣ ಪ್ರತಿಷ್ಠಾಪನೆಯ ಪೂಜಾ ವಿಧಿವಿಧಾನಗಳು ನೆರವೇರುತ್ತೆ. ಅದಕ್ಕೂ ಮುಂಚಿತವಾಗಿ ಅಲ್ಲಿನ ಚಿತ್ರಣ ನೋಡೋದೇ ಒಂದು ಸಂಭ್ರಮ. ಯಾಕಂದ್ರೆ ಸ್ವರ್ಗವೇ ಧರೆಗಿಳಿದಂತೆ ಅಲ್ಲಿ ಭಾಸವಾಗ್ತಾ ಇದೆ. ಅಯೋಧ್ಯೆಯ ಗಲ್ಲಿ ಗಲ್ಲಿಯಲ್ಲೂ ರಾಮನಾಮ ಜಪ ನಡೀತಾ ಇದೆ, ಅಲ್ಲಿ ಕೀರ್ತನೆಗಳು ನಡೀತಾ ಇದೆ, ರಾಮನ ಮಹಿಮೆ ವಿವರಿಸುವಂತಹ ಕಾರ್ಯಕ್ರಮಗಳು ನಡೆದಿದೆ. ಎಲ್ಲ ನೋಡಿದ್ರು ಅಲ್ಲಿ ಅನ್ನ ಸಂತರ್ಪಣೆ ನಡೀತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.